ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಗವದ್ಗೀತಾ ಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೆಯ ಶ್ಲೋಕ. ಯದಿ ಹ್ಯಹಂ ನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿತಃ ಮಮ ವರ್ತಮಾನುವರ್ತಂತೆ ಮನುಷ್ಯಃ ಪಾರ್ಥ ಸರ್ವಶಃ. Should I not engage in action scrupulously at any time, great harm will come to the world. For Arjuna, men follow my way in all matter. ಸಾಮಾನ್ಯವಾಗಿ ಜನರು ನನ್ನನ್ನು ನೋಡ್ತಾ ಇದ್ದಾರೆ. ನಾನು ಏನು ಮಾಡ್ತೀನಿ ಅನ್ನೋದನ್ನು ಜನರು ನೋಡಿ ನಾನು ಮಾಡೋದನ್ನು ಮಾಡುತ್ತಿದ್ದಾರೆ. ಹಾಗಾಗಿ ನಾನು ಯಾವಾಗಲೂ ಕೂಡ ನಿತ್ಯ ನಿರಂತರ ಕರ್ಮವನ್ನು ಮಾಡುತ್ತಿರುತ್ತೇನೆ. ಮಮ ವರ್ತಮಾನುವರ್ತಂತೆ, ನನ್ನ ಕರ್ಮವನ್ನು, ನನ್ನ ಕೆಲಸವನ್ನು ನೋಡಿ ಜನರು ಕೆಲಸದಲ್ಲಿ ತೊಡಗುತ್ತಾರೆ. ನಾ ಏನು ಮಾಡುತ್ತೇನೆಯೋ ಅದನ್ನು ಅವರು ಮಾಡಲು ಪ್ರಯತ್ನಿಸುತ್ತಾರೆ. ನಾನು ಏನು ಹೇಳ್ತೇನೋ ಅದನ್ನು ಅವರು ಕೂಡ ಹೇಳಲು ಪ್ರಯತ್ನಿಸುತ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಹಿರಿಯರಾಗಿರ್ತಕ್ಕಂಥವರು, ದೊಡ್ಡವರು ಎನಿಸಿಕೊಂಡಿರ್ತಕ್ಕಂಥವರು, ಜ್ಞಾನಿಗಳು ಎನಿಸಿಕೊಂಡಿರ್ತಕ್ಕಂಥವರು ಏನನ್ನ ಮಾಡ್ತಾ ಇರ್ತಾರೋ ಅದನ್ನು ಕಿರಿಯರಾಗಿರ್ತಕ್ಕಂಥವರು, ಅವರ ಹಿಂದಿನವರು ಮಾಡುತ್ತಾ ಮುಂದುವರಿಯುತ್ತಾರೆ. ಆದ್ದರಿಂದ ನೀನು ಇವಾಗ ದೊಡ್ಡವನೆನಿಸಿಕೊಂಡಿರುವುದರಿಂದ, ವಿದ್ಯಾವಂತನೆನಿಸಿಕೊಂಡಿರುವುದರಿಂದ, ಮೇಧಾವಿ ಎನಿಸಿಕೊಂಡಿರುವುದರಿಂದ ನೀನು ಏನನ್ನು ಮಾಡುತ್ತೀಯೋ ಅದನ್ನು ನಿನ್ನ ಸಂಬಂಧಿಕರು ಮತ್ತು ಇತರೆಯವರು ಕೂಡ ಮಾಡುತ್ತಾರೆ. ಹಾಗಾಗಿ ನೀನು ಯುದ್ಧದಿಂದ ಹಿಮ್ಮುಖವಾದರೆ ಹಿಂದಿನವರೆಲ್ಲರೂ ಕೂಡ ಯುದ್ಧ ಮಾಡುವುದನ್ನು ನಿಲ್ಲಿಸಿಬಿಡುತ್ತಾರೆ. ನೀನು ಧರ್ಮವನ್ನು ಆಚರಿಸುವುದನ್ನು ಬಿಟ್ಟರೆ ಹಿಂದಿನವರು ಕೂಡ ಧರ್ಮವನ್ನು ಆಚರಿಸುವುದನ್ನು ಬಿಡುತ್ತಾರೆ. ನೀನು ಕರ್ತವ್ಯ ಭ್ರಷ್ಟನಾದರೆ ಅವರು ಕೂಡ ಕರ್ತವ್ಯ ಭ್ರಷ್ಟರಾಗುತ್ತಾರೆ. ನೀನು ಯಾವ ಯಾವ ತೀರ್ಮಾನವನ್ನು ತಗೊಂಡು ಯಾವ ಯಾವ ಕೆಲಸವನ್ನು ಮಾಡ್ತೀಯೋ ಆ ಕೆಲಸಗಳನ್ನು ನಿನ್ನ ಹಿಂದಿನವರು ಕೂಡ ಮಾಡಲು ಮುಂದಾಗುತ್ತಾರೆ. ಆದ್ದರಿಂದ ಯಾವಾಗಲೂ ಕೂಡ ಯಾರಿಗೂ ದುಃಖ ಆಗದಂತೆ, ನೋವಾಗದಂತೆ ಮತ್ತು ಯಾವ ಕೆಲಸದಿಂದಲೂ ಕೂಡ ತಾನು ಅಧೈರ್ಯವನ್ನು ಹೊಂದದಂತೆ ಧೈರ್ಯವನ್ನು ತಾಳಿಕೊಂಡು ಕರ್ತವ್ಯವನ್ನು ಮಾಡುವಂಥದ್ದು ನಿನ್ನ ಕರ್ತವ್ಯವಾಗಿದೆ. ಕರ್ತವ್ಯ ಅನ್ನುವಂಥದ್ದು ಒಂದು ದೈವ ಸಮಾನವಾಗಿರುವಂಥದ್ದು. ಕರ್ತವ್ಯ ಅನ್ನುವಂಥದ್ದು ಆತ್ಮಸ್ವರೂಪವಾಗಿರುವಂಥದ್ದು. ಕರ್ತವ್ಯ ಅನ್ನುವಂಥದ್ದು ದೇವರೂಪವಾಗಿರುವಂಥದ್ದು. ಕರ್ತವ್ಯ ಅನ್ನುವಂಥದ್ದು ಮನುಷ್ಯನಿಗೆ ಸೌಂದರ್ಯವನ್ನು, ಸೌಖ್ಯವನ್ನು, ಸಂಪತ್ತುಗಳನ್ನು ಉಂಟು ಮಾಡುವಂಥದ್ದಾಗಿದೆ. ಆದ್ದರಿಂದ ಕರ್ತವ್ಯಹೀನನಾಗಬೇಡ, ಕರ್ತವ್ಯ ತತ್ಪರನಾಗು. ನೀನೇನೇನು ಮಾಡುತ್ತೀಯೋ ಅದನ್ನು ನಿನ್ನ ಎಲ್ಲ ವಂಶಸ್ಥರು ಕೂಡ ಮಾಡುತ್ತಾರೆ. ಅದನ್ನು ಅರಿವಿನಲ್ಲಿ ಇಟ್ಟುಕೊಂಡು ಮುಂದಿನವರಿಗೆ ಮಾರ್ಗದರ್ಶಿಯಾಗು ಅನ್ನುವಂಥ ಅಭಿಪ್ರಾಯವನ್ನು ಭಗವಂತನು ಅರ್ಜುನನಿಗೆ ಇಲ್ಲಿ ಹೇಳುತ್ತಿದ್ದಾನೆ. ಹರಿ ಓಂ ತತ್ಸತ್.